ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಇದು ನಿನ್ನ ಅದೃಷ್ಟಕ್ಕೆ ಸಿಕ್ಕಿರುವ ಪುಣ್ಯ. ತಕ್ಷಣ ನಿನ್ನ ಸಾಯಿ ಪಾದ ಮುಟ್ಟಿ ನೋಡಿ, ನಿನ್ನ ಹಣೆ ಬರಹ ಬದಲಾಗುತ್ತೆ, ನಂಬಿಕೆ ಇಟ್ಟು ಕೇಳಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾಳೆ ಗುರುವಾರ ದಿನ ಇವತ್ತು ಯಾರ್ಯಾರು Sai ಮೇಲೆ ಪೂರ್ತಿ ವಿಶ್ವಾಸ ಇಟ್ಟು Sai ಪಾದನ ಮುಟ್ತೀರೋ ಅವರ ಜೀವನದಲ್ಲಿ ಖಂಡಿತ ಇರೋ ಕಷ್ಟಗಳೆಲ್ಲ ಕೂಡ ದೂರ ಆಗಿ ಹಣೆ ಬರಹ ಬದಲಾವಣೆ ಆಗುತ್ತದೆ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಈ ಸಂದೇಶವನ್ನು ತಂದಿದ್ದಾರೆ. ಮೊದಲು ಸಾಯಿಯಪ್ಪ ಏನ್ ಹೇಳ್ಬೇಕು ಅಂತ ಬಂದಿದ್ದಾರೋ ಕೇಳೋಣ. ಮಗು, ಇವತ್ತು Sai ಮೇಲೆ ಪೂರ್ತಿ ನಂಬಿಕೆ ಇಟ್ಟು ನಾನು ಹೇಳ್ದಂಗೆ Sai ಪಾದ, ನನ್ನ ಪಾದನ ಮುಟ್ಟಿದೀಯಾ, ನಿನ್ನ ಜೀವನ ನಿಜವಾಗ್ಲೂ ನಿನ್ನ ಕಷ್ಟಗಳು ಏನೇ ಇರಲಿ ಅದೆಲ್ಲ ಕೂಡ ಪೂರ್ತಿಯಾಗಿ ನಾನು ದೂರ ಮಾಡ್ತೀನಿ. ನೀನು ನಂಬಿಕೆಯಿಂದ ಪ್ರತಿಯೊಂದು ನಾನು ಹೇಳ್ದಂಗೆ ಮಾಡುತ್ತಿದ್ದೀಯಾ ಮಗು, ನಿನ್ನ ಕಷ್ಟಗಳು ಶಾಶ್ವತವಲ್ಲ, ಎಲ್ಲ ಕೂಡ ತಾತ್ಕಾಲಿಕವಾಗಿ ಅದನ್ನ ನೀನು ಅನುಭವಿಸಿದ್ರೇನೆ ನಿನ್ನ ಜೀವನ ಸಂತೋಷವಾಗಿ ಇರುತ್ತದೆ. ಮಗು, ನಾಳೆ ಗುರುವಾರ, ಪ್ರತ್ಯೇಕವಾಗಿ ನಾನು ಹೇಳೋ ಅವಶ್ಯಕತೆ ಇಲ್ಲ. ನನ್ನ ಮಗು ಯಾವ ರೀತಿ Sai ಆರಾಧನೆ ಮಾಡುತ್ತೆ ಅಂತ ನನಗೆ ಗೊತ್ತು. ಮಗು, ನಿನ್ನ ಮನಸ್ಸಿನಲ್ಲಿ ಇರುವಂಥ ನೋವು ಯಾವಾಗಲೂ Sai ಮುಂದೆ ಹೇಳ್ಕೊಂತೀಯ, ಆದರೆ Sai ನನಗೆ ಏನೂ ಮಾಡುತ್ತಿಲ್ಲ, ನನ್ನ ಕಷ್ಟಗಳು ಪ್ರತಿದಿನ ಹೇಳ್ಕೊಂತೀನಿ, baba ಯಾಕೆ ಕರುಣಿಸುತ್ತಿಲ್ಲ ಅಂತ ನೀನು ಚಿಂತೆ ಮಾಡ್ತಿದ್ದೀಯ. ಮಗು, ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತದೆ. ಆ ಭಗವಂತ ಸುಮ್ಮನೆ ಏನೂ ಕೊಡಲ್ಲ. ನಮ್ಗೆ ಒಂದು ಪರೀಕ್ಷೆ ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಸಾಮರ್ಥ್ಯವಿದೆ ಅಂತ ನೋಡ್ತಾರೆ. ಮಗು, ನಿನ್ನ ಕಷ್ಟಗಳು ಅತಿ ಶೀಘ್ರವಾಗಿ ದೂರವಾಗುತ್ತದೆ. ಏಕೆಂದ್ರೆ ನೀನು ಅತಿ ತಾಳ್ಮೆದಿಂದ ನಿನ್ನ ಜೀವನನ ನಡೆಸ್ಕೊಂತೀಯ. ಎಂಥದೇ ಸಮಸ್ಯೆ ಬರಲಿ, ಆದ್ರೆ ಅದಕ್ಕೆ ತಕ್ಕಂಗೆ ಪರಿಷ್ಕಾರ ಹುಡ್ಕೊಂತೀಯ. ಇದೆಲ್ಲ ನಿನ್ನ ಕೈಯಿಂದ ಆಗ್ತಾ ಇದೆ ಅಂದ್ರೆ ಆ ದೇವರ ಅನುಗ್ರಹ ನಿನ್ನ ಮೇಲೆ ಇದೆ ಅಂತ ಅರ್ಥ. ಮಗು, ಈ Sai ಅನುಗ್ರಹ ಪ್ರತಿದಿನ ನಿನ್ನ ಜೊತೆನೇ ಇರುತ್ತದೆ. ಪ್ರತಿದಿನ Sai ಆರಾಧನೆ ನೀನು ತಪ್ಪದೆ ಮಾಡುತ್ತೀಯ. ಈಗಿರೋ ಕಷ್ಟಗಳು ಶಾಶ್ವತವಲ್ಲ. ನೀನು Sai ಮೇಲೆ ಪೂರ್ತಿ ನಂಬಿಕೆ ಇಟ್ಕೊಂಡು ಪ್ರತಿದಿನ Sai ನಾಮಸ್ಮರಣೆ ಮಾಡುತ್ತಾ ಇರಿ. ಆದಷ್ಟು ಎಲ್ಲರಿಗೂ ಒಳ್ಳೆಯದು ಮಾಡಕ್ಕೆ ಪ್ರಯತ್ನ ಮಾಡಿ. ಕೆಟ್ಟ ವಿಷಯಗಳು, ಕೆಟ್ಟ ಮಾತು ಯಾರ ಜೊತೆನೂ ಹಂಚ್ಕೋಬೇಡಿ. ಇನ್ನೊಬ್ಬರ ವಿಷಯದಲ್ಲಿ ನೀನು ತಲೆ ಹಾಕಬಾರ್ದು. ನಿನ್ನ ಜೀವನದಲ್ಲಿ ನಿನಗೆ ಏನು ಬೇಕು ಅನ್ನೋದು ಮುಖ್ಯ.
ನಿನ್ನ ಜೀವನಕ್ಕೆ ಏನ್ ಬೇಕು ಅನ್ನೋದು ಭಗವಂತಗೆ ಗೊತ್ತು. ಆ ಸಮಯಕ್ಕೆ ನಿನಗೆ ಕೊಡ್ತಾರೆ. ಇವತ್ತು ನಾನು ಒಂದು ಬೇಡಿಕೆ ಬೇಡಿದ್ದೀನಿ, ಆದ್ರೆ ಸಾಯಿಯಪ್ಪ ನನಗೆ ಕೊಡ್ತಾ ಇಲ್ಲ ಅಂತ ಚಿಂತೆ ಮಾಡಬೇಡಿ. ಅದಕ್ಕೆ ಹೆಚ್ಚಾಗಿ ನಿನಗೆ ಭಗವಂತ ಖಂಡಿತ ವಾಪಸ್ ಕೊಡ್ತಾರೆ. ಯಾವುದೇ ಸಕ್ಸಸ್ ಆಗ್ಲಿ, ಯಾವುದೇ ಕೆಲಸ ಆಗ್ಲಿ, ಅದಕ್ಕೆ ತಾಳ್ಮೆ ಅನ್ನೋದು ಇರಬೇಕು. ತಾಳ್ಮೆದಿಂದ ಎಲ್ಲ ಸಾಧನೆ ಮಾಡಬಹುದು. ಮಗು, ಬೆಳಿಗ್ಗೆ ಗುರುವಾರ ದಿನ ಎದ್ದಿದ ತಕ್ಷಣ ಆ ಭಗವಂತನ ನಾಮಸ್ಮರಣೆ ಮಾಡಿ ನೂರ ಎಂಟು ಬಾರಿ ನಿನಗೆ ಇಷ್ಟವಾದಂಥ ದೇವರು ಯಾರೇ ಇರಲಿ ಅವರ ಹೆಸರನ್ನು ನೂರ ಎಂಟು ಬಾರಿ ಜಪಿಸಿ, ಅಥವಾ Sai ನಾಮಸ್ಮರಣೆ ನೂರ ಎಂಟು ಬಾರಿ ಮಾಡಿ, ಅಥವಾ ಮಹಾಭಾರತ ಬುಕ್ ಕುತ್ಕೊಂಡು ಓದ್ಬೋದು, ಅಥವಾ ನೀವು ಭಗವದ್ಗೀತನ ಓದ್ಬೋದು, ಅಥವಾ Sai ಸಚ್ಚರಿತ್ರ, ಗುರುಚರಿತ್ರ ಪಾರಾಯಣೆ, ಅಥವಾ ಹನುಮಾನ್ ಚಾಲೀಸ. ಈ ರೀತಿ ಪ್ರತಿದಿನ ನೀವು ಯಾವ ಬುಕ್ನ ಓದ್ತೀರೋ ಅದನ್ನ ನೀವು ಕಂಟಿನ್ಯೂ ಮಾಡ್ಬೋದು. ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪಾರಾಯಣೆ ಮಾಡಿದ್ರೆ ಹೆಚ್ಚಾಗಿ ನಿಮ್ಗೆ ಬೇಗ ಫಲ ಅನ್ನೋದು ಸಿಗುತ್ತೆ, ಆ ಭಗವಂತನ ಅನುಗ್ರಹ ಸಿಗುತ್ತೆ. ಪ್ರತಿದಿನ ನೀವು ಈ ರೀತಿ ಮಾಡಬೇಕು. ಕಷ್ಟಗಳು ಹೆಚ್ಚಾಗಿ ನಮ್ಗೆ ದಾರಿ ಸಿಕ್ಕಿಲ್ಲ ಅನ್ನೋ ಸಮಯದಲ್ಲಿ ಇದು ನಿಮ್ಗೆ ಒಂದು ಮಾರ್ಗ. ಆ ಭಗವಂತನ ಅನುಗ್ರಹ ಬೇಗ ಸಿಗಬೇಕು ಅನ್ನೋರು ಇದನ್ನ ಪ್ರಯತ್ನ ಮಾಡ್ಬೋದು. ಮಗು, ನಾಳೆ ಗುರುವಾರ ದಿನ ನಿನಗೆ ಇಷ್ಟವಾದಂಥ ದಿನ. ನಿನ್ನ ಸಾಯಿಗೋಸ್ಕರ ನಿನ್ನ ಕಷ್ಟಗಳು ದೂರ ಆಗ್ಬೇಕು ಅಂದ್ರೆ ಒಮ್ಮೆ ಈ ಪ್ರಯತ್ನ ಮಾಡಿ. ಪ್ರತಿದಿನ ನಿನ್ನ ಕಷ್ಟಗಳು ಹೋಗೋವರೆಗೂ ಒಂದು ಸಂಕಲ್ಪನೆ ಮಾಡಿಕೊಳ್ಳಿ. ಮಗು, ಜೀವನ ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಿನ್ನ ಕೈಯಲ್ಲಿರುತ್ತದೆ. ಯಾರ ವಿಷಯದಲ್ಲಿ ತಲೆ ಕೆಡಿಸ್ಕೋಬಾರ್ದು, ಯಾರ ಬಗ್ಗೆ ಜಾಸ್ತಿ ಚಿಂತೆ ಮಾಡಬಾರ್ದು. ಒಂದು ರಿಲೇಷನ್ ಬಗ್ಗೆ ಅಥವಾ ನಿಮ್ಮ ಸುತ್ತು ಇರುವಂಥವ್ರು ನಿನಗೆ ಮೋಸ ಮಾಡ್ತಾ ಇದ್ರು ದುಡ್ಡು ವಿಷಯದಲ್ಲಿ ಅಥವಾ ಸಂತಾನ ವಿಷಯದಲ್ಲಿ ಅಥವಾ ವಿದ್ಯಾ, ಆರೋಗ್ಯ, ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಭಗವಂತನ ನಂಬಿ ಯಾವಾಗ್ಲೂ Sai ಅಪ್ಪನೇ ದಾರಿ ಕೊಡ್ತಾರೆ. Sai ಅಪ್ಪ ನಿನಗೆ ಯಾವ ರೂಪದಲ್ಲಿ ಬೇಕು ಆ ರೂಪದಲ್ಲಿ ಬರ್ತಾರೆ. ಇವಾಗ ನಿನಗೆ ಕಷ್ಟ ಇದೆ, ಆ ಕಷ್ಟನ ಕಣ್ಮುಚ್ಕೊಂಡು Sai ನಾಮಸ್ಮರಣೆ ಮಾಡುತ್ತಾ ನೀನು ನನಗೆ ಇಂಥ ಕಷ್ಟ ಇದೆ ಅಂತ ಹೇಳ್ಬಿಟ್ಟು Sai ಮುಂದೆ ಕುತ್ಕೊಂಡು ಹೇಳಿದ್ರೆ ಖಂಡಿತ ಸಾಯಿಯಪ್ಪ ನೀವು ಕಣ್ಣು ತೆಗೆದ ತಕ್ಷಣ ಯಾವುದೇ ಒಂದು ರೂಪದಲ್ಲಿ ಸಾಯಿಯಪ್ಪ ಕಾಣಿಸ್ಕೊಂತಾರೆ, ನಾನಿದ್ದೀನಿ ಅಂತ ಭರವಸೆ ಕೊಡ್ತಾರೆ. ಅಂತ ನಂಬಿಕೆ ನೀವು ನಿನ್ನ Sai ಮೇಲೆ ಇಟ್ಕೋಬೇಕು. ಪ್ರತಿದಿನ Sai ಆರಾಧನೆ ಮಾಡುತ್ತಾ ಇರಿ. Sai ಸದಾ ನಿನ್ನ ಜೊತೆ ಇರ್ತಾರೆ. ನಿನ್ನ ಕಷ್ಟಗಳು ನನ್ನ ಮೇಲೆ ಹಾಕಿ ಮಗು ಅಂತ ಹೇಳುತ್ತಾರೆ. ನಿಜವಾದಂಥ ಭಕ್ತರು ಯಾವ ರೀತಿ ಇರ್ತಾರೆ? ಸಾಯಿಯಪ್ಪ ಆರಾಧನೆ ಮಾತ್ರ ಮಾಡಿದ್ರೆ ಸಾಕು, ಸಾಯಿಗೋಸ್ಕರ ಪ್ರತ್ಯೇಕವಾಗಿ ಏನೇನೋ ಮಾಡಬೇಕು ಅನ್ನೋದಿಲ್ಲ. ಯಾವುದೇ ಪರಿಹಾರ ಮಾಡಿದ್ರು, ಏನೇ ಅನುಗ್ರಹ ಸಿಗಬೇಕು ಅಂತ ಪ್ರಯತ್ನ ಮಾಡಿದ್ರೂ ಮೊದಲು ಬೇಕಾಗಿರೋದು ಭಕ್ತಿ. ಭಕ್ತಿ ಇಲ್ಲದೆ ನೀವೇನೇ ಪ್ರಯತ್ನ ಮಾಡಿದ್ರೂ ವ್ಯರ್ಥ ಆಗುತ್ತದೆ. ಅದಕ್ಕೆ ಮೊದಲು ಭಕ್ತಿ ತೋರಿಸಿ, Sai ಮೇಲೆ ಪೂರ್ತಿ ವಿಶ್ವಾಸ ಇಟ್ಕೊಂಡು ಏನೇ ಪ್ರಯತ್ನ ಮಾಡಿದ್ರೂ ನಂಬಿಕೆಯಿಂದ ಮಾಡಿ. ಈಗ ಸಾಯಿಗೋಸ್ಕರ ಪ್ರತ್ಯೇಕವಾಗಿ ಏನೋ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಆ ಪೂಜೆ ಈ ಪೂಜೆ ಅನ್ನೋ ಅವಶ್ಯಕತೆ ಇಲ್ಲ. ಮೊದಲು Sai ಅನುಗ್ರಹ ಸಿಗಬೇಕು ಅಂದ್ರೆ Sai ಯಾವ ರೀತಿ ನಡೆಸ್ಕೊಂಡಿದ್ರು, Shirdi ಯಲ್ಲಿ Sai ಇದ್ದಾಗ Sai ಹೇಳಿದ್ದೇನು, Sai ಸೂಚನೆಗಳು ಏನು ಅನ್ನೋದು ಮೊದಲು ತಿಳ್ಕೋಬೇಕು. ನಾಳೆ ಗುರುವಾರ ಅಲ್ವಾ? ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ನಿಮ್ಮ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದ ನಂತರ Sai ಮುಂದೆ ಒಂದು ದೀಪ ಹಚ್ಚಿ. ನಂತರ ಅದು ಮಣ್ಣಿನ ದೀಪ ಹಚ್ಚಿದ್ರೂ ನಡೆಯುತ್ತದೆ, ಅಥವಾ ನಿಮ್ಮ ಪೂಜೆ ಮನೆಯಲ್ಲಿ ಒಂದು ದೀಪ ಹಚ್ಚಿಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಳ್ಳಿ. ನಂತರ ಆವತ್ತಿನ ದಿನ ಎಲ್ಲ ಕೂಡ ಒಳ್ಳೆಯ ಮನಸ್ಸಿಂದ ಯಾರಿಗೇ ಆಗ್ಲಿ ಕಷ್ಟದಲ್ಲಿ ಇರೋರ್ಗೆ ಸ್ವಲ್ಪ ಸಹಾಯ ಮಾಡಿ. ಆದಷ್ಟು ಎಲ್ಲರ ಜೊತೆ ಸಂತೋಷವಾಗಿ ಇರೋಕ್ಕೆ ಪ್ರಯತ್ನ ಮಾಡಿ. ಯಾರಾದರೂ ಬಂದು ಕೆಟ್ಟದಾಗಿ ನಿಮಗೆ ಬೈದ್ರು, ನಿಮ್ಮ ತಪ್ಪು ಏನೂ ಇಲ್ಲ ಆದರೂ ಕೂಡ ನಿಮಗೆ ಬೈದಿದ್ದಾರೆ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ. ಅದೆಲ್ಲ ಕೂಡ ಭಗವಂತ ನೋಡ್ತಾ ಇರ್ತಾರೆ, ಯಾರ ತಪ್ಪು ಏನಿದೆ ಅನ್ನೋದು ಅವ್ರಿಗೆ ಗೊತ್ತು. ನೀವು ಪ್ರತ್ಯೇಕವಾಗಿ ಅವ್ರಿಗೆ ಆನ್ಸರ್ ಮಾಡೋದು ಬೇಡ. ನಮ್ಮ ಹಣೆ ಬರಹ ನಾವೇ ಬದಲಾಯಿಸ್ಕೋಬೇಕು. ಭಗವಂತ ಒಂದು ಅವಕಾಶವನ್ನು ಕೊಡ್ತಾರೆ, ಅದನ್ನು ನಾವು ಯಾವ ರೀತಿ ವಿನಿಯೋಗಿಸ್ಕೊಂತೀವೋ ನಮ್ಮ ಕೈಯಲ್ಲೇ ಇರುತ್ತದೆ. ಭಗವಂತ ಕೊಡೋದು ಅವಕಾಶ ಮಾತ್ರ, ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ಅದೃಷ್ಟ ಕೂಡ ನಮ್ಮ ಕೈಯಲ್ಲೇ ಇರುತ್ತದೆ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಇಂಥ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಅವಕಾಶವನ್ನು ಯಾರು ಮಿಸ್ ಮಾಡ್ಕೋಬೇಡಿ. ನಾಳೆನಿಂದಾನೇ ನಿಮ್ಮ ಹಣೆ ಬರಹನ ಬದಲಾಯಿಸ್ಕೊಳ್ಳಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.